ಹೌದು, ಹೊಡೆದಾರ ಒಂದ್ ಸವಾಲು.
ಹೌದಲ್ಲ?
ಹಾ.
ಯಾಕಂದ್ರೆ ರೊಕ್ಕ ಕೊಡೋಣ ಸವಾಲ್ ಬತ್ತವ್ರದ.
ಆಹಾ.
ಎಲ್ಲಿ ನೋಡೋಣ, ಟೈಮಿಂಗ್ ಐತಿ.
ಓ.
ಆ ಟೈಮಿಂಗ್ ಕೊಟ್ಟಾರ ಗುರುಗಳ.
ಹೌದ್ ಹೌದಾಗತ್ತ.
ನೋಡೋಣ, ಸೋಲು ಗೆಲುವು ಇರದ ಎಲ್ಲರಿಗೂ ಇರದ.
ಹಾ.
ನೋಡೋಣ, ನಾವು ಪ್ರಯತ್ನ ಮಾಡು.
ಹೌದ್ ಹೌದ್.
ಅದಕ್ಕೆ ಹೆಂಗಪ್ಪ ಅಂತ ಕೇಳ್ರ, ಹಿರಿಯರೊಂದು ಮಾತು ಹಿಂಗೆ ಹೇಳ್ತಮ್ಮ.
ಆ ಹೆಂಗ್ರೀಪ? ಆ ಹೆಂಗ?
ಹೆಂಗಪ್ಪ ಅಂತ ಕೇಳಿದ್ರ, ಹಸು ಇದ್ದರೇನು ಫಲ ಹೈನ ಇಲ್ಲದಿದ್ದರೆ,
ಹಾ ಹಾ. ಹೌದು ಹೌದು.
ಹಸು ಇದ್ದರೇನು ಫಲ ಹೈನ ಇಲ್ಲದಿದ್ದರೆ, ಗಿಡ ಇದ್ದರೇನು ಫಲ ನೆರಳಿಲ್ಲದಿದ್ದರೆ.
ಆಹಾ. ಹೌದು ಹೌದು.
ಹೌದಲ್ಲ?
ಹಾ.
ಗಿಡ ಇದ್ದರೆ ಏನು ಫಲ ನೆರಳಿಲ್ಲದಿದ್ದರೆ.
ತಪ್ಪಲು ಬೇಕಲ್ಲ ಅದ್ರೊಳಗು.
ಹೌದಲ್ಲ?
ಹಾ.
ಮಾಡ್ಕೊಂಡಂತ ಹೇತಿ ನೋಡಾಕ ನನ್ನ ಕಬ್ಬೂರ್ ರಾಣಿ ಬಾಳ ಚಂದ ಅದಾಳ.
ಅವಾಗ ಬರಾನ ಡವಳೇಶ್ವರ ರಾಣಿ ಅನ್ನತ್ತಾವು.
ಆಕಿ ರಾಣಿ, ನಿನ್ನ ರಾಣಿ ಆಕಿ ಒಳ್ಳೆ ಚಂದ ಅದಾಳ.
ಹಲ್ಲಕ್ಕಿಸ್ತ ಹಲ್ಲು ಗುರಿನ ಕಲ್ಲು ಯಾವ್ಕ್ಯವು.
ಏ ನಿನ್ನ ನಿನ್ನ ಮಾತು ಮೀರಿ ಹೋಗ್ಬಾರ್ದವ್ರ. ಕರಿ ಕರಿ ಒಟ್ಟ ಕರಿ ಆಕಿ.
ಹಾ. ಈಕಿನ ಡುಬ್ನ್ಯಾಗ ಲತ್ತಿ ಗುಣ ಆಡ್ಸ್ ನೋಡ್ಲನ್ ಹೋಗಿ.
ಹೌದಲ್ಲ?
ಹಾ.
ಹಸು ಇದ್ದರೆ ಏನು ಫಲ ಹೈನ ಇಲ್ಲದಿದ್ದರೆ, ಗಿಡ ಇದ್ದರೆ ಏನು ಫಲ ನೆರಳಿಲ್ಲದಿದ್ದರೆ.
ಹಾ. ಹೌದ್ ಹೌದು.
ಹಾ, ಮಾಡ್ಕೊಂಡಂತ ನನ್ನ ಕಬ್ಬೂರ್ ರಾಣಿ ಅಂತ ಕಮ್ಮನ ಚಂದನ ಹೇಳ್ತದಕ್ಕರೆ ನೋಡಾಕ ಚಂದ ಅದಾಳ.
ಹಾ. ಹೌದ್.
ಆಕೆ ಗುಣ ಹೊಲಸಿದ್ರೆ ಆಕಿನ ತಗೊಂಡ್ ಏನು ಸುಳ್ದೈತಿ?
ನಾನು ಹೇಳ್ತಿದ್ದು ಕಾಲು ಕುಂಟೈತಿ, ಏನ್ ಮಾಡೋದು ಬಾಪ, ಏನ್ ಮಾಡಕ್ ಬರೋದಿಲ್ಲ.
ಕಾಲ್ ಕೊಂಡೈತಿ ಏನಕ್ಕೆದ?
ಹಾ.
ಹೌದಲ್ಲ?
ಹಾ.
ಇವ್ರವ್ವನ ಹೇಳ ಕಳ್ಸ ಏನ್ ಹಾಡಕ್ ಬಂದಾರಲ್ಲ ಅವ್ರ, ಇವ್ರವ್ವ ಹೇಳ ಕಳ್ಸ ಏನಂತಂದ್ರ, ಸ್ವತಃ ಪಾರ್ವತಿ ಇದ್ದಕ್ಕೆ ಪರಮಾತ್ಮನ ಮನೆಗೆ ಬರುತ್ತಾಗ, ಮಾಮನ ಮನೆಗೆ ಬರೋ ಟೈಮ್ದಾಗ ಪಾರ್ವತಿ ಅವ್ವ ಯಾರ ಮೇನದ ಹೇಳ ಕಳ್ಸ ಏನಂತ ಹೇಳ ಕಳ್ಸಾಳು?
ಹಾ. ಹೌದ್ ಹೌದು. ಏನ? ಹಾ. ಹೌದ್ ಹೌದು. ಹಾ. ಹೌದ್.
ಗಂಡ ಒಟ್ಟ ಕುಡುಕಿರ್ಲಿ, ಕೆಡಕಿರ್ಲಿ, ಕ್ಯಾಂಪಿಗಿರ್ಲಿ, ಕರ್ರಗಿರ್ಲಿ, ಉದ್ದಗಿರ್ಲಿ, ಬೆಳ್ಳಗಿರ್ಲಿ, ಏನೇ ಇರ್ಲಿ, ಗಂಡಸಾಗಿರ್ಲಿ ಅಥವಾ ನಪುಸಕಾಗಿರ್ಲಿ, ಏ ತಿಳ್ಕೊರಿ ಗೊಬ್ಬಿಗೊಳ್ರಿ.
ಹಾ. ಹೌದ್ ಹೌದು. ಹೌದ್ ಹೌದು.
ಹೌದಲ್ಲ?
ಈಕೆ ನನ್ನ ಗೊಬ್ಬಿಗೆ ಏನ್ ತಿಳಿತೈತಿ ಆಮೇಲೆ ತರೋಳು.
ಹೌದಲ್ಲ?
ಹಾ.
ಆ ಕರ್ರಗ ಇರ್ಲಿ, ಬೆಳ್ಳಗಿರ್ಲಿ, ಕ್ಯಾಂಪ್ಗಿರ್ಲಿ, ನಿನಗ ಕರ್ರಗ ಇದಿ, ನಿನಗ ಶಾಂಪು ಹಚ್ಚಿ ಹೋತ್ನಂತಾರ ಅವ್ರ.
ಹೌದ್ ಹೌದು.
ಏ ನಿಮ್ಮವ್ವ ಹೇಳಿ ಕಳ್ಸ್ಯಾಳ, ಸ್ವತಃ ಪಾರ್ವತಿ ದೇವಿಗೆ ಮೇನದ ಹೇಳಿ ಕಳ್ಸ್ಯಾಳ, ಗಂಡ ಕರ್ಗ ಇದ್ರ ಇರುವಲ್ಲಕ್ಕರೆ ಅವ ದೇವ್ರ ತಿಳ್ಕೊಂಡ್ ನಡಿ, ಆ ಉಣ್ಣಕ್ಕಿಂತ ಮೊದಲು ಉಣ್ಬೇಡ.
ಹಾ. ಹೌದ್ ಹೌದು. ಏನಂತ? ಹಾ. ಹಾ. ಹಾ ಹಾ. ಹೌದ್ ಹೌದ್.
ಹೌದಲ್ಲ? ಅವ ಊಟ ಮಾಡ್ಕೊತ್ತ ಮೊದಲು ಊಟ ಮಾಡಬೇಡ, ಆ ಅವನ ಜೋಡಿ ವಾದ ಮಾಡಬೇಡ.
ಹಾ. ವಾದ ಮಾಡಬೇಡ.
ಹೌದಲ್ಲ?
ಹಾ.
ಗಂಡ ದೇವ್ರ ತಿಳ್ಕೊಂಡ್ ನಡಿ ಅಂತೇಳಿ ನಿಮ್ಮ ಅವ್ವ ನನಗೆ ಬುದ್ಧಿ ಹೇಳಿ ಕಳ್ಸ್ಯಾಳ.
ಹೌದ್ ಹೌದು ರಂಗ್ಯ ಅಂದತಾವು.
ಹೌದಲ್ಲ?
ಹಾ.
ನಮ್ಮ ಸಚಿನ್ ಕರ್ರಗ ಇರ್ಲಿ ಹೆಂಗ ಇರ್ಲಿ ಅವ, ಆದ ಹುಲಿ ಹುಲಿ ಅನ್ನೋದ.
ಹಾ. ಹೌದ್ ಹೌದು.
ಹೌದಲ್ಲ?
ಹಾ.
ಅದಕ್ಕ ಗಂಡಗ್ ನಿಂದಿ ಆಡಕ್ ಹೋಗ್ಬೇಡ್ರಿ, ಅಂತ ಹೋಗೋಣ ಬೇಡ.
ಆಹಾ, ನಿಂದೆ ಆಡಬೇಡ. ಹೌದು.
ಹೇಳಿದ್ರ ಅವ್ರು ಬಾಳ ಬಾಳ ಮಾತಾಡ್ರ.
ಹಾ, ಬಾಳ ಬಾಳ ಮಾತಾಡಿ ಹೋಗ್ಯಾರ್ರಿಪ್ಪ.
ಹೌದಲ್ಲ?
ಹಾ.
ಹೇಳಿದ್ರಿ ಏನೇನು ಹೇಳಿರಪ್ಪ, ನಾವು ಇದ್ರಾಗಿದ್ದು
ಏನೇನು ಸುಡುಗಾಡು ಸಂತಿ ಮಾಡಿ ಹೋಗ್ಯಾರ ಅವರು.
ಸುಡುಗಾಡ ಸಂತಿ ಇರೋರು.
ಹಾ ಹಾ.
ಹೌದಲ್ಲ?
ಹೌದ್.
ಹೇಳ್ತಾರ ಅವ್ರ ಏನು ಹತ್ತು ಎಣ್ಣೆ ಏನು ಅಂದ್ರ ಅವ್ರ ಒಂದ್ ಹತ್ತು ಹೆಣ್ಣು ಮಕ್ಕಳ ಏನು ಬರ್ಬೇಕು.
ಹಾ.
ಮತ್ತ ಹೆಣ್ಣಿನ ಜನಕ್ಕೆ ಬಂದ ಹದಿನಾರು ಮಂದಿ ತಾಯಿಗಳದಾರು.
ಹಾ. ಹಾ.
ಹಾ, ನಿಮ್ಮ ಅಪ್ಪಗಳು ಎಷ್ಟು ಮಂದಿ ತಂದಿಗಳು ಅದಾರತ್ತ.
ಹಾ ಹಾ ಎಷ್ಟು ಮಂದಿ ತಂದಿಗಳದಾರು?
ಹೌದಲ್ವ?
ಹಾ.
ಮುಂದಿನ ಸಂಜೆಗೆ ಪ್ರಾಂತ ತುಂಬ.
ಹಾ.
ಹೌದಲ್ವ?
ಏನಂತ?
ಸುಳ್ಳ ಚರ್ಚೆ ಮಾಡೋದು ಬೇಡ, ಬಹಳ ಮಂದಿ ಮಾತಾಡಿರೋದ್ನ ಆ ಗುರುಗಳ ಚರ್ಚೆ ಮಾಡ್ತಾರೋ.
ಹಾ. ಹಾ.
ಹದಿನಾರು ಮಂದಿ ತಾಯಿ ಅಂತ ಹೆಣ್ಣಿನ ಜನ್ಮ ಕೈದಿ ಯಾರ್ಯಾರಿಗೆ ತಾಯಿ ಆದ್ರು
ಹಾ. ಹಾ ಹಾ ಯಾರ್ಯಾರಿಗೆ ತಾಯಿ ಆದಳು?
ಬೇಕಲ್ಲ ಅದ.
ಬೇಕಲ್ಲ.
ನಾವು ಹಾಡಕ್ ಬಂದು ಇಲ್ಲಿ ಏನ್ ಹಾಡಕ್ ಬಂದು?
ಹಾ. ಏನ?
ನಾವು ಗಂಡ ಹಾಡಕ್ ಬಂದು ಅವ್ರು ಹೆಣ್ಣು ಹಾಡಕ್ ಬಂದಾರ.
ಹೌದು ಹೌದು.
ಹದಿನಾರು ಮಂದಿ ತಾಯಿ ಯಾರ ತಾಯಿ?
ಯಾರ ತಾಯಿ?
ಗಂಡನ ಹೆಂಡತಿ, ಹೆಂಡತಿಯ ತಂಗಿ, ತಂಗಿಯ ತಮ್ಮ, ಆಯ್ತು ಇದ.
ಹಾ.
ಅದ್ರಾಗ ಅರ್ಥ ಐತಿ.
ಹೌದು ಹೌದು.
ಅದನ್ನ ಮುಂದಿನ ಸಂಜೆ ಪುರಾಣ ತಗೊಂಬ ನಿಮ್ಮ ಅದನ್ನ ಮಸ್ತಾರ.
ಹೌದು ಹೌದು ತಂಬರ್ತಾರ.
ಆ ಗುರುಗಳು ಚರ್ಚೆ ಮಾಡಿ ಹೇಳ್ತಾರ.
ಹಾ ಹಾ.
ಹೌದಲ್ಲ?
ಹೌದು.
ಹೇಳಿದ್ರೆ ಮತ್ತೆ ಇನ್ನೊಂದು ಮಾತು ಹೇಳಿವ್ರ.
ಏನ್ ಹೇಳ್ಯಾರಿಪ್ಪ?
ಏ ಬ್ರಹ್ಮ ವಿಷ್ಣು ಮಹೇಶ್ವರ ಒಟ್ಟ ನಮ್ಮ ಅವ್ವನಿಂದ ಹುಟ್ಟ್ಯಾರ ನೋಡ.
ಆ ನಮ್ಮ ಮಮ್ಮಿನಿಂದ ಹುಟ್ಟ್ಯಾರ ಅಂತ ಹೇಳ್ತಾರು.
ಅದನ್ನ ತೊಗೊಂಬಲ್ಲಿ ತಮ್ಮ ಬುಕ್ಕ ಅದನ್ನ.
ಹೌದ್.
ಹಂಗ ಹುಟ್ಟ್ಯಾರ ಅಂದ್ರೆ ಹಂಗ ಅಲ್ಲ.
ಹಾ.
ಒಟ್ಟ ನಾವ್ ಎಲ್ಲಿ ಹಾಡಿದಿಲ್ಲ?
ಹಾ.
ಒಟ್ಟ ಶೂನ್ಯದೊಳಗ ಒಟ್ಟ ನೀ ಏನ್ ಹಾಡತ್ತಿಲ್ಲ
ಹೌದ್.
ಅದಲ್ಲ. ಶೂನ್ಯದೊಳಗ ಒಟ್ಟ ನಮ್ಮ ತ್ರಿಮೂರ್ತಿಗಳನ್ನ ನೀವು ಹುಟ್ಟಿಸಿದಂದ್ರ ಇವತ್ತು ನೀನ ಹಚ್ಚ ಎರಡು ಡಾಲ್ ನಾನು ಬಿಚ್ಕೊಡ್ತೀನಿ ನಿಂಗೆ.
ಹಾ. ಹೌದ್ ಹೌದ್.
ಶೂನ್ಯದಾಗ ಎಲ್ಲಾರ ಈಶ್ವರನ ಏನಾರ ನೀ ಹುಟ್ಟಿಸಿದಂದ್ರ ಒಟ್ಟ ಎರಡು ಡಾಲ್ ನಾ ಸ್ವತಃವಾಗಿ ನಿಂಗೆ ಬಿಚ್ಕೊಡ್ತೇನೆ.
ಹಾ. ಹೌದ್ ಹೌದ್.
ಶೂನ್ಯ ಬರ್ಬೇಕ.
ಹಾ.
ನಾ ಮಾತ್ರ ಶೂನ್ಯದೊಳಗ ನಿಮ್ಮ ಅವ್ವಗಳು ಮೂರು ಮಂದಿ ಹುಡಿಸ್ತೀನಿ ನೋಡ.
ಹೌದ್.
ಶೂನ್ಯದೊಳಗ ಎಂತ ಶೂನ್ಯ ವಿಶ್ವ ಶೂನ್ಯದಾಗ ಮೂರು ಮಂದಿ ನಾ ಹುಡಿಸ್ತಾನ.
ಆಹಾ. ಹೌದ್.
ಆ ಮೂರು ಮಂದಿನ ಬಿಟ್ಟು ಹಾಡೋದು ಮತ್ತೆ ಮುಂದಿನ ಸಂಧಿ ನೀವು.
ಹಾ.
ಹೆಂಗ ಇಲ್ಲಿ ಹಂಗ ಗುಸುಗುಸು ಬೇಡ.
ಹಾ ಹೆಂಗ? ಹೌದ್.
ಹೌದಲ್ಲ?
ಹಾ.
ಯಾಕಂದ್ರ ಹುಟ್ಟಿಸ್ತಾನ ಹುಟ್ಟಿಸ್ತಾನ ಹಂಗ ಅಲ್ಲದ.
ಯಾಕ್ರಿಪ್ಪ? ಹಾ.
ಅಲ್ಲಿ ಇರ್ತೈತಿ ಆದಿ ಐತೋ ಶೂನ್ಯ ಐತೋ ಮ ಎತ್ತರಾಗ ಬೇಕಲ್ಲ.
ಹಾ ಎತ್ತರ ಬೇಕಲ್ಲ ಅದು.
ಏನ್ ಆಕಾರದಾಗ ಹುಡ್ಸಿರೋ ಆದ್ಯಾಗ ಹುಟ್ಟಿರೋ.
ಹಾ.
ಹೌದಲ್ಲ?
ಹೌದ್.
ಒಟ್ಟ ನಿಮ್ಮ ಅವ್ವಾಗೋಳ ಮೂರು ಮಂದಿ ಶೂನ್ಯದೊಳಗ ಒಟ್ಟ ನಮ್ಮ ಅಪ್ಪನಿಂದ ಹುಟ್ಟ್ಯಾರ ನಾ ಪ್ರಾಣ ಕೊಡ್ತೀನಿ ಸರ್ ಸರ್ ಕೈಯಾಗ.
ಹೌದ್ ಹೌದ್.
ನೀ ಏನ ತ್ರಿಮೂರ್ತಿಗಳು ನಮ್ಮ ಅವನಿಂದ ಹುಟ್ಟ್ಯಾರಂದಿಲ್ಲ.
ಹಾ ಹಾ.
ಮುಂದಿನ ಸಲ ಬುಕ್ ತಂದ ತರಬೇಕ ಮತ್ ನೀ.
ಹೌದ್ ಹೌದು.
ಬರೇ ಹೇಳೋದ ಅದ ಮಾಡೋದು ಆಗ್ಬಾರ್ದ. ಹುಡ್ಕ್ಯಾಕತ್ತ ನೋಡ ನಿಮ್ಮಕ್ಕಿ ನಿಮ್ಮಕ್ಕಿ ಜಾಕೆಟ್ ಹಾಕಿದಿಲ್ಲ.
ಹ್ಯಾಂಗ ಓಡಿ ಬರ್ತಾಳ ನೋಡಿ ಈಕಿ. ಈಗ ತಲೆ ನೋಡ್ರಿ ಹ್ಯಾಂಗ ಐತಿ ಸರ್, ಸಿದ್ದಿ ಬಿಟ್ಟಿ ಟ್ಯಾಪಿಗೆ ಸುತ್ತಿ.
ಈಗ ನಮ್ಮಕ್ಕಿ ಬಂದ ನೋಡ.
ಹಾ.
ನಮ್ಮಕ್ಕಿ ಹೇಳ್ತಾನ ಒಟ್ಟ ಕರ್ರೆ ಕರೆ ಒಟ್ಟನೆ ಕರ್ರೆ ಕರೆ ನಾನು ಹೆಂಡತಿ ಆಗಿದ್ದಂದ್ರ, ಕರ್ರೆ ಕರೆ ನಾನು ಹೆಂಡತಿನಿ ಆಗಿದ್ದಂದ್ರ ಒಟ್ಟ ಮುಂದಿನ ಸಂಧಿಗೆ ಬಂದ ತ್ರಿಮೂರ್ತಿಗಳ ಒಟ್ಟ ನನ್ನಿಂದ ಹುಟ್ಟ್ಯಾರ ಇಲ್ಲ.
ಹಾ. ಹಾ. ಹಾ ಹೆಂಗಾಗಿದ್ರ? ಹಾ. ಹಾ. ಹಾ.
ನೀ ಪ್ರಾಣ ತಗೊಂಬ.
ಹೌದ್.
ಬ್ರಹ್ಮ ವಿಷ್ಣು ಮಹೇಶ್ವರ ನನ್ನಿಂದ ಹುಟ್ಟ್ಯಾರ ಅಂದೆ.
ಹೌದ್. ಹಾ.
ನೀ ಪ್ರಾಣ ತಗೊಂಬ.
ಹೌದ್.
ನೀ ಎಲ್ಲಿ ಹುಟ್ಟಿಸ್ತಿ?
ಹಾ.
ನಿನ್ನ ಗಂಡದ ನೋಡ ಈ ಮಾಮ ಅವೆಲ್ಲಿ ಹುಟ್ಟಿಸ್ತಾನೋ.
ಹೌದ್. ಹಾ ಹಾ. ಹೌದ್ ಹೌದ್.
ಇದ್ರಾಗ ಸವಾಲ ಒಪ್ಪರಿ ಬಿಡದ.
ಹಾ.
ಸವಾಲ ಡಾಲು ದಿನ ಸಾಕಾಗ್ಯಾವ ನಮ್ಗೆ ಡಾಲುಗಳು.
ಹೌದ್ ಹೌದು.
ನಮ್ ಗುಡಿಯಾಗ ಕಟ್ಟಾಕ ಜಾಗ ಇಲ್ಲ.
ಹಾ.
ಹೌದಲ್ಲ?
ವರದಿಗೆ ವರದಿ ಬೇಕ.
ಹಾ.
ಸುಳ್ಳ ಡಬ್ಬಿ ಬರ್ದು ಗುಬ್ಬಿ ವ್ಯವಹಾರ ಇಲ್ಲ.
ಬೇಡ.
ಹೌದಲ್ಲ?
ಹಾ.
ಒಟ್ಟ ತ್ರಿಮೂರ್ತಿಗಳ ಒಟ್ಟ ನನ್ನಿಂದ ಹುಟ್ಟ್ಯಾರ ಹೇಳಿ ನಿನ್ನ ಪುರಾಣ ತಗೊಂಬಾ.
ಹಾ. ಹೌದ್.
ಹೌದಲ್ಲ?
ಹಾ.
ಹಾ, ನಾನು ಪುರಾಣ ತಂದು ಕೊಡ್ತಾನ.
ಹೌದ್.
ಬೇಕಾದ್ರೆ ನಂದು ಕರೆ ಅನ್ಲಿ ಗುರುಗಳ, ಬೇಕಾದ್ರೆ ನಿಂದ ಕರೆ ಅನ್ಲಿ.
ಹಾ. ಹೌದ್ ಹೌದ್.
ಇನ್ನೊಂದ, ಏ ನನ್ ರಾಣಿ, ಏ ಈ ಕಡೆ ನೋಡ ನನ್ ರಾಣಿ, ಮಾಯಿ ಅಂದ್ರೆ ಹೆಣ್ಣ.
ಹಾ. ಓಯ್ ಏಕೆ ನೋಡ ರಾಣಿ ಹಾ.
ಹೌದಲ್ಲ?
ಹೌದ್.
ಆ, ನೀನ ಹೇಳ್ತಿ ಮತ್ತೆ ಹೆಣ್ಣಿಗೆ ಬಂದ್ರೆ ಮಾಯಿ ಅಂದ್ರೆ ಹೆಣ್ಣ ಅಂತ ಹೇಳ್ತಿ.
ಹಾ.
ಒಟ್ಟ ಜಾಗನೂರ್ ಮಾಮನ ಬರ್ತ ಬೇರೆ ಐತಿ ಮತ್ತೆ.
ಹೌದ್ ಹೌದು, ಬೇರೆ ಬಡತ್ತು.
ಗುಣಿ ಹಿಡ್ಕೊಂಡ್ ಕೊತ್ತ ನೋಡಿಲ್ಲ.
ಹಾ.
ಅವ ಕಾಕಾನ ಬೇಡ ನೀವು.
ಡುಬ್ನ್ಯಾಗ ತಿಕ್ಕ ಹೋಗಿಕೇನ್ ಹೋಲಿ.
ಅವ ದೊಡ್ಡ ಮಾವ ಗುಣಿ ನಾವ ಗುಣಿಲಿ ಬಿಡ್ತಾನ ಏನ ಡಗ್ಗ ಮತ್ತ.
ಹೌದ್. ಹಾ.
ಹೌದಲ್ಲ?
ಹೌದ್ ಹೌದು.
ಒಟ್ಟ ಮಾಯ ಅಂದ್ರೆ ಗಂಡು ನೋಡ.
ಹೌದ್.
ಹೆಂಗ?
ಹಾ.
ಮಾಯ ಅಂದ್ರೆ ಒಟ್ಟ ಗಂಡು ಮಗ ನಾ ಕೊಡ್ತಾನ.
ಹಾ.
ಮಾಯ ಅಂದ್ರ ಹೆಣ್ಣು ಮಗಳ ನೀ ಕೊಡ್ಬೇಕ.
ಹೌದ್.
ನಿನ್ನ ಬಾಯಲ್ಲಿ ನಿನ್ನ ಗುರುಗಳ ಇವು ಒಟ್ಟ ಸವಾಲ್ ಪವಾಲ್ ಒಪ್ಪಾರಿ ಬಿಡ್ರಿ ಅವನ.
ಹಾ.
ಒಟ್ಟ ಡಾಲ ಬೇಡ ನಮಗ.
ಹಾ, ಬೇಡ.
ಹೌದ?
ಹೌದ್.
ಮಾತಿಗೆ ಮಾತ.
ಹೌದ್.
ಹೌದಲ್ಲ?
ಹಾ.
ಈಗ ಮಾಯ ಅಂದ್ರ ಹೆಂಗ ಹೇಳಿದೀನಿ, ಒಟ್ಟ ಮಾಯ ಅಂದ್ರ ಒಟ್ಟ ಒಬ್ಬ ಗಂಡ ಮಗ ಅಂತ ಪುರಾಣ ಕೊಟ್ಟು ಹೋಗ್ಕಣ.
ಹಾ. ಹಾ.
ಸರ್ ಕ್ಲಿಯರ್ ಮಾಡೋದು ಮಾಯಂದ್ರ ಗಂಡು ಮಗನಿಗೆ ಕೊಡ್ರಿ, ಅವ್ರ ಪಾಳೆ ಚಲೋ ಹೋಗ್ರ ಮಾಯಂದ್ರ ಹೆಣ್ಣು ಅಂತ ತೊಗೊಂಡ್ಬರ್ತಾರೆ.
ವಾಕ್ಯ ಕೊಡ್ತೇನ್ರಿ.
ಕೊಟ್ಟ ಬಿಡ್ರಿ ಈಗ.
ಆಯ್ತಾಯ್ತ್ರಿ.
ಆದ್ರೆ ಇನ್ನೊಂದು ಯಾವ್ದೋ ಅಂದ್ರಿಲ್ಲ, ಸುನ್ನಿದೊಳಗೆ ಮೂರು ಮಂದಿ ಹುಡ್ಸ್ತಾನ ಅಂತ ಹೇಳಿ.
ಹಾ,
ಸುನ್ನಿದೊಳಗೆ ನೀವು ಮೂರು ಮಂದಿ ಹುಡ್ಸ್ರಿ, ಅವ್ರ ಎದುರಾಗ ಹುಡ್ಸ್ಯಾರ ನಾನು ನೋಡ್ತೇನೆ. ಸರ್ ನಿಮ್ಮ ರೆಡಿ ಇರ್ಬೇಕ್ರಿ ಬುಕ್.
ಕೊಡ್ತೇನ್ರಿ. ಆಯ್ತಾಯ್ತ್ರಿ.
ನೀವು ಯಾರು ಹುಡ್ಸರಿ, ಹೆಂಗ್ ಹುಡ್ಸರಿ, ಪಾಳೆ ಚಲೋ ಹೋಗಿದ್ದ ಮೊದಲು ಬುಕ್ಕ ತೋರಿಸಿ ಚಾಲು ಮಾಡೋದು.
ಹಾ, ಆಯ್ತಾಯ್ತು. ಹಾ, ಇನ್ನ ಇನ್ನ ಘರ್ಷಣೆ ಆಯ್ತು, ಇನ್ನ ಮಾತಾಡೋದಪ್ಪ.
ಹೌದು ಹೌದು ಹೌದು. ಹಾ.
ಅದಕ್ಕೆ ಹೇಳಿದ್ರ ಅವ್ರ ಆ ಸೃಷ್ಟಿ ಎಲ್ಲ ಇನ್ನೊಂದು ಮಾತು ಹೇಳಿರವ್ರ.
ಏನಂತ? ಆಹಾ.
ಹೌದಲ್ಲ?
ಹಾ.
ಆ, ನಿಮ್ಮ ಅಪ್ಪ ಮಾಡಿದ ಸೃಷ್ಟಿ ಎಲ್ಲ ಅಳಗಾಲಾಗೈತಿ.
ಆಗಲಾಗೈತಿ.
ಹೌದಲ್ಲ?
ಹೌದ್.
ನಿಮ್ದೇನು ತಲಿ ಐತೆ ಒಲಿ ಐತೆ?
ಒಲೆ ಇದ್ದಂಗ ಕಾಣ್ತೈತ್ರಿಪ್ಪ.
ಹೌದಲ್ಲ?
ಹಾ.
ಅಲ್ಲ, ನಾವು ಈಶ್ವರನಿಂದ ಹುಟ್ಟಿದಂತ ಸೃಷ್ಟಿ ಅಳಗಾಲಾಗೈತೆ ಅಂತ ನೀ ಪರ ಕೊಟ್ರ ಒಟ್ಟ ಇವತ್ತು ನೀನ ಹೆಚ್ಚ.
ಹಾ. ನೀನ ಹೆಚ್ಚ ಹೋಗ ಮತ್ತ.
ಹೌದಲ್ಲ?
ಹಾ.
ಅಳಗ ಅಳಗಾಲ ಸೃಷ್ಟಿ ಯಾರು ಮಾಡುದ?
ಹೌದ್ ಹೌದ್.
ಅಳಗಾಲ ಸೃಷ್ಟಿನ ಬೇರೆ ಐತದ.
ಹಾ, ಬೇರೆ ಯಾವ್ದದು?
ಇಲ್ಲಿ ಮಾಮ ಅದ ನೋಡ, ಸುಲ್ತಾನ್ಪುರ ಬಸಪ್ಪ ಮಾಮ.
ಹಾ. ಹೌದ್ ಹೌದ್.
ಹೌದಲ್ಲ?
ಹಾ.
ಆ ಕಾರಣಮಕ್ಕ ಪರಮಾತ್ಮ ಮಾಡಿದ ಸೃಷ್ಟಿ ಅಳಗಾಲ ಆಗೈತೆ.
ಹೌದ್ ಹೌದ್.
ಅವನ ಹಾಡಿಲ್ಲ, ನಾ ಈಶ್ವರನ ಹಾಡೇನೆ.
ಹಾ. ಹಾ.
ಅವ್ ಹಾಡಿದ್ದೆಲ್ಲ ಅಳಗಾಲ ಆಗೈತೆ ಅಂತ ನೀವು ಮಾತಾಡ್ತೀರಿ.
ಹೌದ್ ಹೌದ್.
ಏನು ಅತ್ತ ಏನ್ ನೀನ್ ಹೆಂಗಾರ ಮಾಡ್ಲಿ ಆತನ? ಆ
ನೋಡಿ ನೋಡಿ ಹೆಂಗ್ ಮಾತಾಡ್ತಾರ ಕದ್ಲೆ.
ಹೌದಲ್ಲ?
ಏನ ಅರ್ಸ
ಕದ್ದಿಲ್ಲ ಹೆಣ ಅಲ್ಲ.
ಒಂದು ಒಗತ್ನಿ ಅಂದ್ರೆ ನೋಡಿ ನೀನು ನೀನು.
ಹೌದಲ್ಲ?
ಹಾ.
ಅದಕ್ಕೆ ಹೇಳೋಣ, ಏ ಒಂಬತ್ತು ತಿಂಗಳು ಹೊತ್ತು ಹೊತ್ತು ನೀನು ಜೋಪಾನ ಮಾಡೇನಿ.
ಹೌದು. ಹಾ.
ಹೌದಲ್ಲ? ಹೌದ್. ತಾಯಿ ಅಂದ್ರೆ ಶ್ರೇಷ್ಠ ಅತ್ತ.
ಹೌದ್.
ಒಂಬತ್ತು ತಿಂಗಳು ಹಡಿಬೇಕಾರ ಹಂಗ ಹಡ್ದಿ?
ಹೌದ್ ಹೌದ್.
ಹೆಂಗ ಹಡ್ದಿ?
ಹಾ ಹಾ.
ಒಂಬತ್ತು ತಿಂಗಳು ಹಡಿಬೇಕಾರ.
ಹೌದ್.
ಹೌದಲ್ಲ?
ಹಾ.
ಒಟ್ಟ ಒಂಬತ್ತು ತಿಂಗಳು ಹಡಿಬೇಕಾರ ಆ ಏನ ಆಕಾರಕ್ಕ ವಿಕಾರ ಇದ್ದದ ಆಕಾರ ತಂದ ನೀ ಅಂದಿ.
ಹಾ. ಹಾ.
ಹೌದಲ್ಲ?
ಹೌದ್.
ಒಂದೊಂದು ತಿಂಗಳಕ್ಕೆ ಒಂದು ಆಕಾರ ಆಗೈತಿ.
ಹೌದ್.
ಹೌದಲ್ಲ?
ಹಾ.
ವಿಕಾರ ಇದ್ದದ ಆಕಾರ ತಂದಕ್ಕೆ ನಾಣ ಅಂದಿ.
ಹಾ.
ಒಂದೊಂದು ತಿಂಗಳಿಗೆ ಒಂದೊಂದು ಆಕಾರ ಆಗೈತಿ.
ಹೌದ್.
ಒಂಬತ್ತು ತಿಂಗಳು ಅಂದಿ.
ಹಾ.
ಮೊದಲು ಯಾವ ಆಕಾರ ಇತ್ತು, ಒಂದನೇ ತಿಂಗಳು ಯಾವ ಆಕಾರ ಇತ್ತು, ಎರಡನೇ ತಿಂಗಳು ಯಾವ ಆಕಾರ ಇತ್ತು, ಮೂರನೇ ತಿಂಗಳು ಯಾವ ಆಕಾರ ಇತ್ತು, ಒಂಬತ್ತು ತಿಂಗಳು ಬಂದ್ಕೊಂಡು ಒಂದು ಆಕಾರ ಆಗೈತಿ.
ನಾಲ್ಕನೇ ತಿಂಗಳು ಯಾವ ಆಕಾರ? ಆಹಾ, ಆಕಾರ ಯಾವುದು?
ಆ ಒಂಬತ್ತು ತಿಂಗಳದಾಗ ಒಂದೊಂದು ತಿಂಗಳಿಗೆ ಯಾವ ಆಕಾರ ಆಗೈತೆ ಮುಂದಿನ ಸಂತಿ ನೀಗಿತು ಹೇಳ.
ಹಾ.
ನೀಗಿದಕ್ಕ ನಂಗೆ ನೀಗುದಿಲ್ಲ ಮಾಮ ಅಣ್ಣ.
ಹಾ.
ಒಟ್ಟ ನಿಂಗೆ ಕೊಟ್ಟ ಹೊಕ್ಕಣ ಮತ್ತ ಕೈಯಾಗ ಬುಕ್.
ಹಾ ಹಾ. ಹೌದು ಹೌದು, ಏನದು? ಹೌದು ಹೌದು.
ಹೌದಲ್ಲ?
ಹಾ.
ಬರೀ ಹೇಳುದಲ್ಲ.
ಹಾ.
ಹೌದಲ್ಲ?
ಹೌದ್.
ಒಂಬತ್ತು ತಿಂಗಳು ಹೊತ್ತು ಹೊತ್ತು ಹಾಡ್ತಿರತಿ.
ಹಾ.
ಒಂದೊಂದು ತಿಂಗಳಿಗೆ ಒಂದೊಂದು ಆಕಾರ ಆಗೈತಿ.
ಹಾ.
ಫಸ್ಟ್ನೇ ತಿಂಗಳದಾಗ ಹೆಂಗ ಆತ, ಎರಡನೇ ತಿಂಗಳದಾಗ ಏನಾತ, ಮೂರನೇ ತಿಂಗಳದಾಗ ಏನಾತ ಹೇಳ್ಕೊತ್ ಕೊಂಡೋಗಿಲ್ಲ.
ಹೌದ್. ಹೌದ್. ನಾಲ್ಕನೇ ತಿಂಗಳಾಗ ಏನಾತ? ಹಾ.
ಒಟ್ಟ ಲಾಸ್ಟ್ ಒಂಬತ್ತನೇ ತಿಂಗಳಿಗೆ ಬಂದ ಅದಕ್ಕೆ ಯಾವ ಆಕಾರ ಆಗೈತಿ ಅದಕ್ಕೆ ಏನಂದಾರ, ಒಂದೊಂದು ತಿಂಗಳಿಗೆ ಒಂದು ಪಿಂಡದಾಗ ಒಂದೊಂದು ಆಕಾರ ಆಗೋ ನೀಗಿತ್ತು ಹೇಳ.
ಹೌದ್. ಹಾ. ಹೌದ್. ಹಾ.
ನೀಗಿದಕ್ಕ ಚುಟ್ಟಕ್ಕ ಮಾಮ ಅಣ್ಣ,
ಆ ಚುಟ್ಟಕ ಮಾಮ ಹಾ.
ಕಾಸ ಮಾಮ ಅಣ್ಣ ಚುಟ್ಟಕ ಅಂತೇವ ಕಾಸ ಆಯ್ತಿವ.
ಹೌದ್ ಹೌದು, ಏನ್ ಬೇಕಾರ ಅನ್ಬಿಡಿ, ಎರಡ್ರೊಳಗ ಒಂದ್ ಚಾಯ್ಸ್ ಮಾಡ್ಲಿ.
ಮತ್ತ ನಿಮ್ಮಕ್ಕೆ ಇರತ್ತಾಳ ನೋಡ, ಜಾಕೆಟ್ ಚಲ ಕೊಡ್ಸಿದ ನಿಮ್ಮಕ್ಕಿಗೆ.
ಹಾ. ಹಂಗ ಬಿಡ್ರಿ, ಏನ್ ಮಾಡೋದು ಮತ್ತ?
ಹಾ, ಹೌದಲ್ಲ?
ಹೆಂಡತಿ ಮ್ಯಾಗ ಬಾಳ ಪ್ರೀತಿ ಅದ, ಹಲಕಿಸ್ತಾ ನೋಡ ಹಂಗ ಮಂಗ್ಯಾನಗೈತೆಕ.
ಹೌದಲ್ಲ? ಅದಕ್ಕ ಹೇರಿ ಅವ್ರ ಆ ಇನ್ನೊಂದ್ ಮಾತು ಹೇರಿ ಅವ್ರ.
ಹಾ. ಹೌದ್.
ಹೌದಲ್ಲ?
ಹಾ.
ಏ ಬಾಡಿಗೆ ಬೂಟ್ ತಗೊಂಡು ಬಾಡಿಗೆ ಕಾರ್ ಗಾಡಿ ಮಾಡ್ಕೊಂಡು ನನ್ನ ಮನೆಗೆ ನೋಡಾಕ್ ಬಂದ್ರಿ, ನಾ ತಿಂದದ್ದ ಅವಲಕ್ಕಿ ತಿಂದ ನೋಡಾಕ್ ಬಂದ್ರಿ ಮಕ್ಕರಿ ಅತ್ತ.
ಹಾ ಮಕ್ಕಳ್ರಿ ಆತು.
ಏ ಇವ್ರನ್ನ ಹೆಂಗಾರ ಜಾಡ್ಸ್ಲಿ?
ಹಾ ಜಾಡ್ಸ್ರಿ, ನಿಮ್ಗೆ ಹಂಗ ಬರ್ತೈತಿ ಹಂಗ ಜಾಡ್ಸ್ರಿ.
ಒಟ್ಟ ಸೊಮ್ ಬೇಡ. ಮತ್ತೆ ಹೆಣ್ಮಕ್ಳಂದ್ರ ನಮ್ಮ ಅಕ್ಕ ತಂಗಿಯ ಸಮಾನ ಅದಾರು.
ಹಾ.
ಇವ್ರನ್ನ ಜಾಡ್ಸ್ಬೇಕಾರ ಹಿಂಗ್ ಜಾಡ್ಸೋಂಗಿಲ್ಲ ಇವ್ರನ್ನ.
ಹಾ.
ಹೌದಲ್ಲ?
ಹೌದ್.
ನೋಡು, ಹದಿನೆಂಟು ಪುರಂದ ಹಾಡ್ಬೇಕು, ಹದಿನೆಂಟು ಪುರಂದ ಮಾತಾಡ್ಬೇಕಂತ ಹೇಳ್ಯಾರ ಸರ.
ಹಾ.
ಹೌದಲ್ಲ?
ಹೌದ್.
ಆ ಬಾಡಿಗೆ ಬೂಟ್ ತಗೊಂಡ ಬಾಡಿಗೆ ಕಾರ್ ಗಾಡಿ ತಗೊಂಡ್ ಮಾತಾಡೋದ ಇದ್ರ ಲೌಕಿಕ.
ಹೌದ್.
ಹೌದಲ್ಲ?
ಹಾ.
ನಿಮ್ಮ ಅವ್ವ ಅದಾಳ.
ನಿಮ್ಮವ್ವ?
ಏ ಗೆಳ್ತಾರ ಎತ್ತು ಕೇಳ್ರಿ ನಂದಟ್ಟ.
ಹಾ.
ನಿಮ್ಮ ಅವ್ವ ಅದಾಳ, ನಮ್ಮ ಅಪ್ಪನ ಮೇಲೆ ಮನಸ್ಸು ಮಾಡ್ಲ, ಮನಸ್ಸು ಮಾಡ್ಲ.
ಹಾ, ನಿಮ್ಮವ್ವ ನಮ್ಮ ಪಪ್ಪನ ಮ್ಯಾಗ ಹಾ.
ಹೌದಲ್ಲ?
ಹೌದ್.
ಅವಾಗ ನಿಮ್ಮ ಅವ್ವ ನಿಮ್ಮ ಅಪ್ಪ ಏನತ್ತಾರು?
ಹಾ. ಹಾ, ಏನಂತಾರು?
ಅವ್ ಇರಾಕ ಮನಿ ಇಲ್ಲ, ಹೊಲ ಇಲ್ಲ, ಅರಿವಿ ಇಲ್ಲ, ಅಂಚಡಿ ಇಲ್ಲ, ಬಂದು ಇಲ್ಲ, ಬಳಗಿಲ್ಲ, ಒಟ್ಟ ಏನೇನು ಇಲ್ಲ.
ಆ ಏನೇನು ಇಲ್ಲ.
ಒಟ್ಟ ಅವನು ಮಾಡ್ಕೋಬೇಡ ಅಂದ್ರ.
ಹೌದ್.
ಯಾರ?
ಹಾ.
ನಿಮ್ಮ ಆಯಿ.
ಆಯಿ.
ನಿಮ್ಮ ಆಯಿ ನಿಮಗೆ ಹೇಳಾಳ, ಒಟ್ಟ ಹೊಲ ಇಲ್ಲ, ಮನಿ ಇಲ್ಲ, ಬಂಧು ಇಲ್ಲ, ಬಳಗಿಲ್ಲ, ಅರಿವಿಲ್ಲ, ಅಂಚಡಿ ಇಲ್ಲ, ಏನೂ ಇಲ್ಲ, ಒಟ್ಟ ಅವನು ಮಾಡ್ಕೋಬೇಡ ಅಂದ್ಲ.
ಹಾ. ಹೌದ್. ಹಾ. ಏನೂ ಇಲ್ಲ. ಹೌದ್.
ಹೌದಲ್ಲ?
ಹಾ.
ಅವಾಗ ಈಕೇನ್ ಮಾಡ್ಲು?
ಏನ್ ಮಾಡ್ಲು?
ಒಟ್ಟ ಏನು ಅದಕ್ರ ಒಟ್ಟ ಒಂದು ಬಾ ಚಂದ ಐತಿ ನೋಡೇನ್ಯ,
ಹಾ. ಹೌದ್ ಹೌದು, ಬಹಳ ಚಂದ ಐತಿ.
ನಾ ನೋಡೇನಿ ಅವಂದ ಏನ ಮನಸ್ಸ ಅವನ ನಾ ನೋಡೇನಿ.
ಹಾ. ಏನ? ಹಾ ಹಾ. ಹಾ.
ಹಾ, ಅವನ ಮನಸ್ಸು ಬಾ ಚಲೋ ಐತಿ, ಅವನ ಮಾಡ್ಕೋತನತ್ತೇಳಿ.
ಹೌದ್ ಹೌದ್. ಹೌದ್.
ಏ ಗೊಬ್ಬಗೊಳ್ರ, ನಿಮ್ಮ ಅವಲಕ್ಕಿ ಅತ್ತ ಅವಲಕ್ಕಿ ಈಕಿ ಬಂದಾಳ, ಅವಲಕ್ಕಿ ಪವಲಕ್ಕಿ.
ಹಾ. ಅವರಕ್ಕಿ ಮಾರಿಕಿನ.
ಒಟ್ಟ ಇವ ಅವ್ ಹೊಲಾನು ಇಲ್ಲ, ಬಾಡಿಗೆ ಬೋಟ್ ಬೇಡ, ಒಟ್ಟ ಅರಿಬೇಡ ನಮ್ಮ ಅಪ್ಪಾಗ.
ಹಾ. ಹೌದ್.
ಬಾಡಿಗೆ ಬೂಟು ಇಲ್ಲ, ಹೊಲ ಇಲ್ಲ, ಮನಿ ಇಲ್ಲ, ಏನೂ ಇಲ್ಲ.
ಏನೂ ಇಲ್ಲ.
ಅವ ಬೇಕತ್ತಳಿ ಮೂರು ವರ್ಷಕ್ಕ ಬಗ್ಗಾಕ ತಪಸ್ ಮಾಡಿದಿ.
ಹಾ. ಬಗ್ಗಕ್ ತಪಸ್ ಮಾಡ್ರಿ.
ನನಗೆ ಅರಿಬಿಲ್ಲ, ನೀ ಹೇಳ್ದಂಗ ಒಟ್ಟ ನಂಗೆ ಅರಿಬಿ ಇಲ್ಲ, ಬೂಟು ಇಲ್ಲ, ಒಟ್ಟ ಕಾರಗಡಿ ಇಲ್ಲ, ಮನಿ ಇಲ್ಲ, ಮಠ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ಒಟ್ಟ ಇಲ್ಲ.
ಹಾ. ಏನೂ ಇಲ್ಲ.
ಮತ್ತ ಅವ ಬೇಕತ್ತ ಮೂರು ವರ್ಷ ಎತ್ರ ಸಣ್ಣ ಮಾಡ್ರಿ ಗೊಬ್ಬ
ಹಾ. ಹಿಂಗ್ಯಾಕ ಗುಬ್ಬಿ ಅಲ್ಲಿ ಚುಟ್ಟು ಗುಬ್ಬಿ.
ಏನ ಮತ್ತ ಮುಂದಿನ ಸಂಧಿ ಬೇರೆ ಐತತ್ತ, ಮತ್ತ ಇನ್ನೊಂದತ್ತ.
ಹಾ. ಹಾ.
ಹಾ
ಮೂಗಕ್ ಹೋದ್ ಬಿಡ್ತೀನಿ ಸಣ್ಣ ಬಡಿಗಿಚ್ಚಿ.
ಹೌದಲ್ಲ?
ಹಾ.
ಇನ್ನೊಂದ್ ಮಾತಂದ್ರ ಅವ್ರ ಏ ಇವ್ರನ್ನ ಕೊಡ ಹೊಲಿಸಿ ಹೊಟ್ಟೆ ಎಲ್ಲ ಗುಡ್ಕಸ್ತಾರಂತ.
ಹಾ, ಏನ? ಹೌದು.
ಆ ವಿಷಯ ಬೇರೆ ಐತಿ.
ಹಾ.
ಹೌದಲ್ಲ?
ಹಾ.
ಅದಕ್ಕ ಗುರುಗಳು ಭಾಳ ಮಾತಾಡ್ಬೇಡ ಅಂತಾರ.
ಹೌದು ಹೌದು.
ಹೌದಲ್ಲ?
ಹಾ.
ನಾ ಏನ್ ಕೇಳಿನಿ, ಮಹಾಮಾತೆ ಇದ್ದಕ್ಕಿ ಮಾಯಾಗಿ ಹೋಗ್ಯಾಳ ಅನ್ಕೊಂಡು ಅದಕ್ಕೇನು ಕೊಟ್ರೇನ?
ಹಾ, ಏನ? ಹೌದು ಹೌದು.
ಮಾಯಾಗಿ ಹೋಗ್ಯಾಳಕ್ಕೆ ಕರ್ಕೊಂಡ್ ಬಂದವ್ರು ಯಾರ ಕೇಳಿನ್ಯ?
ಹಾ, ಹೋಗ್ಯಾಳ. ಹೌದು
ಈ ವಿಷಯ ಮೂರು ಮಂದಿ ಹುಡ್ಸಿನ ಮೂರು ಮಂದಿ ಹೇಳ್ದಂಗ ತಗೊಂಬ, ನಾನು ಬುಕ್ ತಗೊಂಬರ್ತಾನ.
ಹೌದು ಹೌದು.
ಹೌದಲ್ಲ?
ಹಾ.
ಇಲ್ಲಿ ಒಣ ಡಂಬಾಚಾರ ಬೇಡ.
ಹೌದು ಹೌದು.
ಮತ್ತ ಇನ್ನೊಂದು ಘರ್ಷಣೆ ಇದೇ ಬಾಯ ಘರ್ಷಣೆ ನಾ ಕೇಳಿದ್ಕೆ ನಾ ಉತ್ತರ ಕೊಡ್ತೀನಿ ಸರ್.
ಹೌದು.
ಹೌದಲ್ಲ? ಈ ಈ ಸಂದಿನ ಘರ್ಷಣೆ ಹೆಂಗಪ್ಪ ಅಂತ ಕೇಳ್ರೆ.
ಆ ಹಂಗ್ರಿಪ್ಪ.
ಹೌದಲ್ಲ?
ಹಾ.
ಈಗ ಹಡಿತಾಳ ಈಕೆ, ಹಡಿತಾಳ ನಮ್ಮಕ್ಕೆ.
ಹಾ.
ಹೌದಲ್ಲ?
ಹೌದು.
ಕಪೂರ್ ನನ್ನ ನನ್ನ ರಾಣಿ ಹಾಡ್ತಾಳ ಈಗ.
ಹಾ, ಹರ್ದ.
ಹೌದಲ್ಲ?
ಏನ್?
ಫಸ್ಟ್ ಅದು ಒಂದು ಸಿದ್ಧನ ಮಾಡಿನ್ಯ, ಈಗ ಹೊಟ್ಟಿಲ್ಲ ಅದಾಳ, ಮೂರು ತಿಂಗಳ ಹೊಟ್ಟೆ ಬದಕ್ ನೋಡ್ದ.
ಹಾ. ಆ ಹೊಟ್ಲೆದಾಳ. ಆ ಮೂರನೇ ತಿಂಗಳು.
ಹೌದಲ್ಲ?
ಹಾ.
ಹಾಡ್ಯಾವ್ರೆಲ್ಲ ಹಾಡ್ತಾರ.
ಹಾ.
ಹೌದಲ್ಲ?
ಹೌದು.
ಒಂದು ಹಾಡ್ತಾರೋ ಅಥವಾ ಎರಡು ಹಾಡ್ತಾರೋ, ಆ ಮೂರು ಹಾಡ್ತಾರೆ.
ಹಾ. ಹಾ ಹಾ, ಮೂರ್ ಹಡ್ದಾರ.
ಮತ್ತ ಮಾನ್ಯ ಪೇಪರ್ದಾಗ ಬಂದಿತ್ತು, ಎಲ್ಲೋ ಜಪಾನ್ದಾಗ ಏಳು ಮಕ್ಕಳು ಹಾಡ್ತಾರ.
ಹಾ ಹಾ.
ಹೌದಲ್ಲ?
ಒಂದು ಡಜನ್ ಹಡ್ದಾರಪ್ಪ.
ಹೌದಲ್ಲ?
ಹಾ.
ಹಂಗ ಇವ್ರ ಒಬ್ಬಕ್ಕೆ ಹತ್ತು ಸಾವಿರ ಮಂದಿನ ಹಾಡ್ತಾಳ.
ಹೌದು. ಹಾ. ಅಯ್ಯೋ ಅಪ್ಪ. ಆ ಹತ್ತು ಸಾವಿರ ಮಂದಿ.
ಒಂದಲ್ಲ ಎರಡಲ್ಲ, ಒಟ್ಟ ಎಲ್ಲ ಸ ನೂರಲ್ಲ.
ಹಾ.
ಇವ್ರ ಒಬ್ಬಕ್ಕೆ ಹತ್ತು ಸಾವಿರ ಮಂದಿ ಸೂರ್ ಮಕ್ಕಳು ಹಾಡ್ತಾಳ.
ಹಾ. ಹೌದು ಹೌದು.
ಎಂತಾದ್ರ ಐತ ನಿನ್ನ ಮಾಡಿದವನ ಯಾರತ್ತನ್ನ ಏ ತಪ್ಪು ತಕ್ಕೊಬೇಡ ಮತ್ತ ಹಂಗ ಹಡ್ಯಾಕ.
ಹಾ. ಹಾ ಹಾ. ಹೌದು ಹೌದು. ಹಾ.
ಹೌದಲ್ಲ?
ಹೌದು.
ಹತ್ತು ಸಾವಿರ ಮಂದಿ ನಿಮ್ಮ ಅವ್ವ ಒಬ್ಬಾಕಿ ಹಾಡ್ತಾಳು, ಸೂರ ಮಕ್ಕಳನ್ನ ಹಾಡ್ತಾಳು.
ಹೌದು. ಹಾ.
ಆಕೆ ಹೆಸರೇನ?
ಅಕ್ಕಿ ಹೆಸರೇನ?
ಇದು ಘರ್ಷಣೆ ರೀ.
ಹೌದು.
ಇದೇ ಕೇಳಿದ ಘರ್ಷಣೆಗೆ ಬುಕ್ಕ ಕೊಡ್ತೀನಿ ಸರ್ ನಾ.
ಹಾ.
ಹಾ, ಅದಕ್ಕೆ ಯಥಾ ಪ್ರಕಾರ ಸುಂದರವಾದ ಕ್ಯಾಲಿ ಹಾಡಿ ಹಾ ಸರ್ಜರ್ಗಳು ಚಾನ್ಸ್ ಕೊಡ್ನು.
ಹೌದು. ಹೌದು ಹೌದು.
ಯಾಕೋ ರಂಗ್ಯಾ ಇಟ್ ನಡಗತ್ತಿ, ಏನಾಗೈತಿ ನಿನಗ? ಅಲ್ಲಿ ನಮ್ ರಂಗ್ಯಾಗಳು ನೋಡಿ ಎಲ್ಲ ತೈ ಟವಲ್ ಸುತ್ಕೊಂಡ್ ಕೂತಾರ ಹೆಂಗ. ಹೌದ್ ಹೌದು, ನಿಮ್ಗೇನಾಗೈತೆ? ನಡ್ಚಿಟ ಹುಬ್ಬಿಗೌಡ್ರೆ ಗಪ್ ಕುಂಡ್ರಲ್ಯಾ. ಹಾ.